ಇದು ಎಲ್ಲವೂ ಹೋಗ್ಲಾಡ್ಬೇಕು. ನಮ್ದು ಒಂದ ಬೇಡಿಕೆ ಏನಂತಂದ್ರೆ, ಎಲ್ಲರಿಗೂ ಯಾರ್ಯಾರು 2023-24ರಲ್ಲಿ ಯಾರ್ಯಾರು ಆ ಕಾರ್ಖಾನೆ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡು ದುಡ್ದಾರಲ್ಲ, ಅವ್ರಿಗೆಲ್ಲ 114 ರೂಪಾಯಿ ಆಗಬೇಕು. ಇಲ್ಲ ಅಂತಂದ್ರೆ ನಾವು ಗೂಟಾ ಜಡದ ಗ್ಯಾರಂಟಿ ಅನ್ನುವಂಥ ಆಗ್ರಹವನ್ನ ಇವತ್ತು ನಾವು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಮತ್ತು ಆ ಕಾರ್ಖಾನೆ
ಸತಾಯಿಸ್ತಾ ಇದ್ದಾರೆ. ಅವರು ಕೇಳಲು ಹೋದ್ರೆ ಅವ್ರ ಮೇಲೆ ಗುಂಡಾಯಿಸಮ್ ಅಂದ್ರೆ ರೌಡಿಸಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಏನು ಮನವಿ ಮಾಡ್ಕೋತೀವಪ್ಪ ಅಂತಂದ್ರೆ, ಏನು KPR ಏನು ಕಾರ್ಖಾನೆ ಸಕ್ಕರೆ ಕಾರ್ಖಾನೆ ಐತಲ್ಲ, ಅದರ ಪರವಾನಗಿಯನ್ನು ರದ್ದುಪಡಿಸಿ ಏನು ಕಬ್ಬು ಕಟಾವು
ಹಾಕ್ಯಾರ ಇನ್ನೂ 50 ರೂಪಾಯಿ ಬಂದು ಮುಟ್ಬೇಕು ಅವ್ರಿಗೆ. ಈ ಹಣ ಪಾವತಿ ಮಾಡಲಿಲ್ಲ ಅಂದ್ರೆ ನಾವು KPR ಫ್ಯಾಕ್ಟ್ರಿಗೆ ಇನ್ನು ಮುಂದಿನ ದಿನಮಾನದಾಗ ಚಾವಿ ಹಾಕಿ ಇನ್ನು ಅದ್ರ ಮಾರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಂತೇಳಿ ಈ KPR ಫ್ಯಾಕ್ಟ್ರಿದವ್ರಿಗೆ ಎಚ್ಚರಿಕೆ ಕೊಡ್ತೀವಿ.
ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
ಫ್ಯಾಕ್ಟ್ರಿಗೆ ಕೂಲಿ ಕಾರ್ಮಿಕರ ಹಣ ಪಾವತಿ ಮಾಡಿದ KPR ಫ್ಯಾಕ್ಟ್ರಿಗೆ ಬೇಕೇ ಬೇಕು, ಬೇಕೇ. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ವಾಧಿಕಾರಿ ಧೋರಣೆ ಮಾಡ್ತಿರುವ KPR ಫ್ಯಾಕ್ಟ್ರಿಗೆ ಬೇಕೇ ಬೇಕು. ಭ್ರಷ್ಟ KPR ಫ್ಯಾಕ್ಟ್ರಿಗೆ, ಭ್ರಷ್ಟ KPR ಫ್ಯಾಕ್ಟ್ರಿಗೆ, ಕೂಲಿ ಕಾರ್ಮಿಕರ ಹಣ ಪಾವತಿ ಮಾಡಿದ KPR ಫ್ಯಾಕ್ಟ್ರಿಗೆ ಬೇಕೇ. ಬೇಕೇ ಬೇಕು. ಫ್ಯಾಕ್ಟ್ರಿಗೆ KPR ಪರವಾನಗಿ ರದ್ದು ಮಾಡಲೇಬೇಕು.
ಒಂದು ನಿಮಿಷ ಕೊಡಿ. ಹೌದಾ, ನಿಮ್ದೊಂದು ತಗೋತೀನಿ, ಮಾತಾಡಿ. ಹೇಳಿ ಸರ್, ಹೇಳಿ ಸರ್.
ಆಲ್ಮೇಲ್ ತಾಲೂಕು ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಸದಸ್ಯರು ಹಾಗೂ ಎಲ್ಲ ಪದಾಧಿಕಾರಿಗಳು, ನನ್ನ ಹೆಸರು ಶಶಿಧರ್ ನೈಕೋಡಿ. 2023-24ನೇ ಸಾಲಿನಲ್ಲಿ ಮಹಾರಾಷ್ಟ್ರ ಕೂಲಿ ಕಾರ್ಮಿಕರ ಯೂನಿಯನ್ ಸಭೆಯಲ್ಲಿ ಏನು ಠರಾವ್ ಮಾಡ್ತಾರಪ್ಪ ಅಂತಂದ್ರೆ 114 ರೂಪಾಯಿ ರೇಟ್ ಠರಾವ್ ಮಾಡ್ತಾರೆ. ಅದರ ಪ್ರಕಾರ ಎಲ್ಲ ನಮ್ಮ ಟೋಟಲಿ ಶುಗರ್ ಫ್ಯಾಕ್ಟ್ರಿ ಒಳಗೆ ಏನದ ಕೂಲಿ ಕಾರ್ಮಿಕರು 114 ರೂಪಾಯಿ ರೇಟ್ ಹೆಚ್ಚಾಗ್ತದ. ಈ ನಮ್ಮ ಬಿಜಾಪುರ ಡಿಸ್ಟಿಕ್ನಲ್ಲಿ ಇನ್ನೂ ಕೆಲವು ಶುಗರ್ ಫ್ಯಾಕ್ಟ್ರಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಹಣ ಪಾವತಿ ಮಾಡದೆ ಬಂಡತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಸತತವಾಗಿ ಆಲ್ಮೇಲೆ KPR factory ಎದುರುಗಡೆ ಸತತವಾಗಿ 7 ದಿನ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಾಗ ಆ ಧರಣಿಯಲ್ಲಿ ಬಂದು ಅವ್ರು ನಮ್ಗೇನು ಹೇಳ್ತಾರಪ್ಪ ಅಂತಂದ್ರೆ, ಈ ಹೋರಾಟ ಇಲ್ಲಿಗೆ ಕೈ ಬಿಡ್ರಿ, ನಾವು ಮಾಲಕರು ಇಲ್ಲ, ಮಾಲಕರು ಬಂದ ಮಾಲಕರು ಚರ್ಚೆ ಮಾಡಿ ನಿಮ್ಮ ಹಣವನ್ನು ಪಾವತಿ ಮಾಡಲು ಒಂದು ವಿಷಯ ಮುಟ್ಟಿಸ್ತೀವಿ ಅಂತ ನಮ್ಗೆ ಅವ್ರು ಹೇಳ್ತಾರೆ. ನಾವೇನು ಅವ್ರಿಗೆ ಉತ್ತರ ಕೊಡ್ತೀವಿ, ನಾವು ಕೂಲಿ ಕಾರ್ಮಿಕರ ಹಣ ಕೊಡಂತ ನಾವು ನಿಮ್ಮ ಮನೆಯಿಂದ ನಾವು ಬೇಳತ್ತಿಲ್ಲ, ನಾವು ದುಡ್ದಂತ ಕೂಲಿ ಕಾರ್ಮಿಕರ ಹಣ ಕೊಡಂತ ಹೇಳಿ ನಾವು ನಿಮಗೆ ಆಗ್ರಹ ಮಾಡತ್ತೀವಿ. ಇಲ್ಲಿ ಮಟ್ಟ ನಾವು 7 ದಿನ ಸತ್ಯಾಗ್ರಹ ಕೂತರು ಯಾವುದೇ ಒಂದು ಅಧಿಕಾರಿ ಬರಲಾರ್ದೆ, ಯಾವುದೇ ಒಂದು ಇದು ಬರಲಾರ್ದೆ ಇವರು ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಇವರೊಂದು ಬಂಡತನ ಪ್ರದರ್ಶನ ಮಾಡತ್ತಾಗ ನಾವು 7 ದಿನ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕೂತಾಗ ನಮ್ಮ ಮಾನ್ಯ ಸಿಂದಗಿ ತಾಲೂಕಿನ MLA ಸಾಹೇಬರು ಮತ್ತು ತಹಸೀಲ್ದಾರ್ ಅವರು ಹಾಗೂ ಇಂಡಿ ವಿಭಾಗ AC ಅವರು ಒಂದು ಸಭೆ ಕರೀತಾರೆ. ಆ ಸಭೆಯಲ್ಲಿ ಏನು ಹೇಳಿ ನಮ್ಗೆ ಒಂದು ಮನವರಿಕೆ ಮಾಡ್ತಾರಪ್ಪ ಅಂತಂದ್ರೆ, ಈ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ಒಳಗೆ ಯಾವ ಫ್ಯಾಕ್ಟ್ರಿ ಅವರು ರೊಕ್ಕ ಕೊಟ್ಟಿರಲ್ಲ,
ಹೇಳ್ದೆ.
ಶಾರ್ಟ್ನಾಗ ಹೇಳ್ಬಿಡಿ ಸರ್, ಏನು ಆಗ್ಬೇಕಾಗಿತ್ತು ಅಷ್ಟೇ ಬಿಡ್ರಿ ಸದ್ಯಕ್ಕೆ.
ಅದಕ್ಕೋಸ್ಕರ ನಾವು
ಅಲ್ಲೇ AC DC ಅವ್ರು ಬಂದಾರ.
ಇಲ್ಲ ಅವ್ರಿಗೆ ಕ್ಲಿಯರ್ ಗೊತ್ತಾಗ್ಬೇಕಲ್ರಿ, ಅವ್ರಿಗೆ ಸಾಹೇಬ್ರು ನಮ್ಮ ನೋವು ಏನದ ಅವ್ರಿಗೂ ಗೊತ್ತಾಗ್ಬೇಕ್ರಿ.
ಅಲ್ಲ ಇಲ್ಲ, ಅಲ್ಲ, ಅವ್ರ ಎದುರಿಗೆ ಹೇಳ್ರಿ, ಅವ್ರ ಎದುರಿಗೆ ಹೇಳ್ರಿ.
ಅದಕ್ಕೋಸ್ಕರ ನಾವೇನದ ಅವ್ರಲ್ಲಿ ನಮ್ಮ ಅಳಿಲನ್ನು ತೊಳ್ಕೊತೀವಿ. ಅವಾಗ ಅಶೋಕಣ್ಣ ಮನಗೂಳಿ ಅವರಾಗ್ಲಿ, ಆಮೇಲೆ AC ಅವರಾಗ್ಲಿ, ಅವ್ರು ನಮ್ಗೊಂದು ಸಂಧಾನ ಸಭೆ ಮಾಡ್ತಾರೆ. ಅವಾಗ ಸಂಧಾನ ಸಭೆಯಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇಲ್ಲೇ ಪಕ್ಕದಲ್ಲಿ ಯರಗಲ್ಲ ಫ್ಯಾಕ್ಟ್ರಿ ಅವರು 114 ರೂಪಾಯಲ್ಲಿ 50% ಹಣವನ್ನು ಪಾವತಿಸ್ತಾರ. ಅದರ ಪ್ರಕಾರ ನಿಮ್ಗೆ 57 ರೂಪಾಯಿ ಹಾಕ್ಕೊಡ್ತೀವಿ. ಇನ್ನು ಮುಂದಿನ ದಿನಮಾನದಾಗ ಅವರು 57 ರೂಪಾಯಿ ಬರ್ತಕ್ಕಂಥ ಹಣವನ್ನು ಅವರು ಹಾಕಿದ್ರಂದ್ರೆ ಅದೇ ಥರದಲ್ಲಿ ನಿಮ್ಗೂ ಹಾಕ್ತೀವಿ ಅಂತೇಳಿ ನಮ್ಗೊಂದು ಭರವಸೆ ಕೊಡ್ತಾರೆ. ಆ ಭರವಸೆ ಪ್ರಕಾರ ನಾವು ಆ ಹೋರಾಟ ಅಲ್ಲಿಗೆ ಕೈ ಬಿಡ್ತೀವಿ. ಅದಾದ ತಕ್ಷಣ ಏನದ, ಅದೇ 2023-24ನೇ ಸಾಲಿನಲ್ಲಿ ಆ ಬಾಕಿ ಹಣವನ್ನು ಅವರು ಮರುಪಾವತಿಸ್ತಾರ. ಅದಾದ ನಂತರ ನಾವು ಆ ಮರುಪಾವತಿಸಿದ ತಕ್ಷಣ ನಾವು KPR factory ಅವ್ರಿಗೆ ಕೇಳ್ತೀವಿ, ಯರಗಲ್ ಫ್ಯಾಕ್ಟ್ರಿ ಅವರು ಹಣವನ್ನು ಪಾವತಿ ಮಾಡ್ಯಾರ, ನೀವೇ
ಅಣ್ಣ, ಶಾರ್ಟ್ಕಟ್ ಏನಿದೆ ಹಂಗೆ ಬರ ಒಟ್ಟು ಡೀಟೇಲ್ ಬರಲ್ಲ, 2 ನಿಮಿಷ ಇಷ್ಟೇ ಬರ್ತದೆ ಪ್ಲೀಸ್.
ಈಗ ಇಲ್ಲ ಇಲ್ಲ, ಈಗ ಘಟನೆ ಆಗಿದ್ ಹೇಳ್ಬೇಡ್ರಿ, ನಿಮ್ಮ ಬೇಡಿಕೆಗಳನ್ನ ಹೇಳ್ರಿ.
ಆಮೇಲೆ ಡಿಸಿಷನ್ ಮೇ ಅಷ್ಟೇ ಹೇಳಿ. ಎದ್ರ ಸಲಗೆ
ನಮ್ಮ
DC ಅವ್ರು ಬಂದ್ ನಿಂತಾರ, ಅವ್ರ ಮುಗಿದ್ಮ್ಯಾಗ ಒಂದ್ ತಾಸು ನಿಮ್ ಜೋಡಿನೂ ಕುಡಿತೀವಿ ನಾವು.
ಇಲ್ಲ ನಮ್ಮ ಬೇಡಿಕೆ ಏನದ, 114 ರೂಪಾಯಿ ಒಳಗೆ ಬರ್ತಕ್ಕಂಥ ಹಣ 57 ರೂಪಾಯಿ ಹಾಕಾರ.
ಅಷ್ಟು ಬರಲ್ಲ. ಹಾ ಹಾ.
ಇನ್ನೂ 57 ರೂಪಾಯಿ ಹಣದಲ್ಲಿ ಏನದ, ಕೆಲವೊಂದ್ ಜನರಿಗೆ ಇನ್ನೂ 57 ರೂಪಾಯಿ ಹಾಕಿಲ್ಲ, ಕೆಲವೊಂದ್ ಜನಕ್ಕೆ ಏನದ 28 ರೂಪಾಯಿ ಹಾಕಾರ. ಇವ್ರೇನ್ ಇವ್ರ ಅಪ್ಪನ ಮನೆ ರೊಕ್ಕ ಕೊಡಲ್ಲ, ನಾವು ಕೂಲಿ ಕಾರ್ಮಿಕರು ದುಡ್ದು ನಮ್ಮ ಹಣ ಅದ, ಅದು ನಮಗ್ ಕೊಡ್ಬೇಕಂತೇಳಿ ನಾವು ಇವತ್ತ
ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ರಿ?
ಸರ್ಕಾರಕ್ಕೆ ಏನದ, ಕೂಲಿ ಕಾರ್ಮಿಕರಿಗೆ ಯಾವುದೇ ಒಂದು ಬೆಲೆ ಇಲ್ಲ, ಆಮೇಲೆ ರೈತರ ಪರ ಈ ಸರ್ಕಾರ ಇಲ್ಲ. ಯಾಕಂದ್ರೆ ನಾವು ಕೂಲಿ ಕಾರ್ಮಿಕರು ದುಡಿದು ಹಗಲು ರಾತ್ರಿಯಿಂದ ದುಡದೆ ನಮಗೆ ಹಣವನ್ನು ಸರಿಯಾದ ಪಾವತಿ ಮಾಡ್ತಿಲ್ಲ. ನಮಗೆ ಮೇಲಾಗಿ FRP rate ಸರಿಯಾದ ಬೆಂಬಲ ಕೊಡ್ತಾ ಇಲ್ಲ. ಇಲ್ಲಿ ಬಾಜು ಬಾಜು ಫ್ಯಾಕ್ಟ್ರಿ ಅವರು 3200 3600 ರೇಟ್ ಕೊಡ್ತಾರೆ. ನಮ್ಗೆ ಇನ್ನೂ 2700 ರೂಪಾಯಿ ರೇಟ್ ಕೊಡ್ತಾರೆ ನಮಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಶಿಧರ್ ನಾಯ್ಕೋಡಿ, ಆಲ್ಮೇಲ್ ತಾಲೂಕು ಕಬ್ಬು ಕಟಾವುದಾರ ಸಾಗಾಣಿಕೆದಾರರ ಸಂಘದ ಅಧ್ಯಕ್ಷರು ಹಾಗೂ ಅಂಬೇಡ್ಕರ್ ತಾಲೂಕು ಅಧ್ಯಕ್ಷರು.
ಅಲ್ಲೇ ನಿಂದ್ರಿ, ಅಲ್ಲೇ
ಮಾನ್ಯ ಜಿಲ್ಲಾಧಿಕಾರಿಗಳು, vijayapura ಜಿಲ್ಲೆ, ಕರ್ನಾಟಕ ಸರ್ಕಾರ ಕಬ್ಬು ಕಟಾವುದಾರರಿಗೆ ಬರಬೇಕಾದ ಬಾಕಿ ಹಣ ನೀಡದ ಕಾರ್ಖಾನೆ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ನಾವು ಆಲಮೇಲ್ ತಾಲೂಕು ಕಬ್ಬು ಕಟಾವು ಹಾಗೂ ಸಾಗಾಣಿಕೆದಾರರ ಸಂಘದ ಪದಾಧಿಕಾರಿಗಳಿದ್ದು, ನಾವು ಸುಮಾರು 2023-24ರಲ್ಲಿ ಕಬ್ಬು ಕಟಾವುದಾರರ 114 ರೂಪಾಯಿ ಹೆಚ್ಚಾಗಿರುತ್ತದೆ. ಆದರೆ ಕೆಪಿಆರ್ ಕಾರ್ಖಾನೆಯವರು ನಮಗೆ ಹೆಚ್ಚುವರಿ ಹಣ ಕೊಡದೇ ಇದ್ದ ಕಾರಣಕ್ಕೆ ನಾವು 2024 ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಕಾರ್ಖಾನೆ ಮುಂದೆ ಧರಣಿ ಸತ್ಯಾಗ್ರಹ ಮತ್ತು ಸಾಗಾಣಿಕೆ ಮಾಡಲು ಪ್ರಾರಂಭಿಸಿದೆವು. ಆಗ ಸ್ಥಳೀಯ ಮುಖಂಡರು ಮತ್ತು ಕಾರ್ಖಾನೆ ಅಧಿಕಾರಿಗಳು ನಮ್ಮ ಕಾರ್ಖಾನೆಗೆ ಕರೆಸಿ, ಇದು ನಿಮ್ಮ ಕಾರ್ಖಾನೆಗೆ ಈಗ ಮಾಲೀಕರು ಊರಲ್ಲಿ ಇಲ್ಲ, ವಿದೇಶಕ್ಕೆ ಹೋಗಿದ್ದಾರೆ, 28 ರೂಪಾಯಿ 50 ರೂಪಾಯಿಗಳನ್ನು ಕೊಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು ಸರ್. ಕಾರ್ಖಾನೆಗಳಿದಾವೆ ಸರ್, ಅದರಲ್ಲಿ 57 ರೂಪಾಯಿನ ಮಾತ್ರ ಪಾವತಿಸಿದವು ಸರ್. ಇದು ಹೆಚ್ಚುವರಿ ಹಣ ಸರ್. 2023-24ರಲ್ಲಿ ಸಸ್ಮಾನ ಅಲ್ಲ, ತಾವು ಕಟಿಂಗ್ ಆರ್ಡರ್ ಕೊಡೋದಕ್ಕಿಂತ ಮುಂಚೆ ಈ ಸಭೆ ನಡೆಸಿ ಕಟಿಂಗ್ ಆರ್ಡರ್ ಕೊಡ್ಬೇಕನ್ನೋ ನಮ್ಮ ಆಗ್ರಹ ಐತಿ. ಇಲ್ಲ ಅಂದ್ರೆ ನಾವು ಕಾರ್ಖಾನೆಗಳ ಎಲ್ಲಿ ಬೇಕಲ್ಲ ಮುತ್ತಿಗೆ ಹಾಕ್ಬಿಡ್ತೀವಿ ಕಾರ್ಖಾನೆಗಳನ್ನ.
ಹಾಂ ಹಾಂ ಹೇಳ್ರಿ ಸಂಜು.
ಕಬ್ಬು ಕಟಾವುಗಾರರು ಹಾಗೂ
ಇಲ್ಲಿ ಬಿಡಿ ಸಂಜು, ನಡೀತದ. ಹಾಂ ಹೇಳ್ರಿ ಸಂಜು.
ಆಲ್ಮೇಲ್ ಸಾಗಾಣಿಕೆದಾರರ ಸಂಘ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನಪ್ಪಾ ಅಂತಂದ್ರ, ಈಗ ಫ್ಯಾಕ್ಟ್ರಿ KPR ಅಂತ ಒಂದು ಫ್ಯಾಕ್ಟ್ರಿ, ಕಬ್ಬು ಕಟಾವು ಫ್ಯಾಕ್ಟ್ರಿ 114 ಸರ್ಕಾರ ನಿಗದಿತ ಬೆಲೆ ಏನಪ್ಪಾ ಅಂದ್ರೆ 114 ರೂಪಾಯಿ ಕೊಡ್ಬೇಕಂತ ಹೇಳಿ ಸರ್ಕಾರ ಆದೇಶ ಮಾಡಿದ್ರು ಸಹ ಇವರು ಏನು ಕಬ್ಬು ಕಟಾವುದಾರರಿಗೆ ಆ ಬೆಲೆಯನ್ನು ಕೊಡದೆ ಇವತ್ತು ಅವರನ್ನ ಸತಾಯಿಸ್ತಾ ಇದ್ದಾರೆ. ಅವರು ಕೇಳಲು ಹೋದ್ರೆ ಅವ್ರ ಮೇಲೆ ಗುಂಡಾಯಿಸಮ್ ಅಂದ್ರೆ ರೌಡಿಸಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಏನ್ ಮನವಿ ಮಾಡ್ಕೋತೀವಪ್ಪ ಅಂತಂದ್ರ, ಏನ್ KPR ಏನ್ ಕಾರ್ಖಾನೆ ಸಕ್ಕರೆ ಕಾರ್ಖಾನೆ ಐತಿಲ್ಲ, ಅದರ ಪರವಾನಗಿಯನ್ನು ರದ್ದುಪಡಿಸಿ ಏನು ಕಬ್ಬು ಕಟಾವುದಾರರಲ್ಲ ಅವ್ರಿಗೆ ಒಂದು ನ್ಯಾಯನ ಒದಗಿಸ್ಕೊಡ್ಬೇಕಂತ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ನಿಮ್ಮ ಹೆಸರು?
ನಾವು ಸಂಜು ಕಂಬಾಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಬೆಳಗಾವಿ ವಿಭಾಗ ಸಂಚಾಲಕರು, vijayapura.
ಹೇಳ್ರಿ ಹೇಳ್ರಿ.
ಆಲ್ಮೇಲ್ ತಾಲೂಕು ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಅಧ್ಯಕ್ಷರಾದ ನಾನು ಶಶಿಧರ್ ನಾಯ್ಕೋಡಿ. ಏನಪ್ಪ ವಿಷಯ ಅಂದ್ರ, ಏನು ಕೂಲಿ ಕಾರ್ಮಿಕರ ಹಣ ಪಾವತಿ ಮಾಡಬೇಕಾಗಿತ್ತು 114 ರೂಪಾಯಿ. ಆ ಬರ್ತಕ್ಕಂಥ ಹಣದಲ್ಲಿ ಕೆಲವು ಜನರಿಗೆ 57 ರೂಪಾಯಿ ಹಾಕ್ಯಾರ. ಕೆಲವರು ಜನರಿಗೆ 78 ರೂಪಾಯಿನೂ ಹಾಕ್ಯಾರ.
ರೈತರು, ಆಮೇಲೆ ಜಿಲ್ಲಾಡಳಿತ, ಆಮೇಲೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲರ ಸಮಕ್ಷಮದಲ್ಲಿ ಒಂದು ಸಭೆ ಆಗಬೇಕು.
ಇನ್ನೂ ಬರ್ತಕ್ಕಂಥ ಬಾಕಿ ಹಣ ಏನಪ್ಪ ಅಂದ್ರೆ ಇನ್ನೂ 28 ರೂಪಾಯಿ ಹಾಕ್ಬೇಕು. ಮತ್ತೆ ಇನ್ನು ಕೆಲವು ಜನರಿಗೆ ಇನ್ನೂ 57 ರೂಪಾಯಿ ಹಾಕ್ಯಾರ, ಇನ್ನೂ 57 ರೂಪಾಯಿ ಬಂದು ಮುಟ್ಬೇಕು ಅವ್ರಿಗೆ.
ಇದನ್ನ ಇತ್ಯರ್ಥಪಡಿಸಿದ ಮೇಲೆ ಕಟಿಂಗ್ ಆರ್ಡರ್ನ ಕೊಡಬೇಕು ಮತ್ತು ಜಿಲ್ಲಾಧಿಕಾರಿಗಳು 2025 26ರಲ್ಲಿ ಆಗ್ರಹ ಆಗೈತಿ.
ಈ ಹಣ ಪಾವತಿ ಮಾಡಲಿಲ್ಲ ಅಂದ್ರೆ ನಾವು KPR ಫ್ಯಾಕ್ಟ್ರಿಗೆ ಇನ್ನು ಮುಂದಿನ ದಿನಮಾನದಾಗ ಚಾವಿ ಹಾಕಿ ಇನ್ನು ಅದ್ರ ಮಾರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಂತೇಳಿ ಈ KPR ಫ್ಯಾಕ್ಟ್ರಿದವ್ರಿಗೆ ಎಚ್ಚರಿಕೆ ಕೊಡುತ್ತೀವಿ.
ಮತ್ತು ಏನಪ್ಪಾ ಅಂದ್ರ ಇನ್ನೂ ನಮ್ಮ ರೈತರಿಗೆ ಈ ಕಾರ್ಖಾನೆಗಳು ತಮ್ಮದೇ ಆದಂತ ಒಂದು
ಏನು ರಾಜಕೀಯ ಮಾಡೋದು?
ಮತ್ತು ರೇಟ್ ಚಾರ್ಟ್ದಲ್ಲಿ ವ್ಯತ್ಯಾಸದ ಮತ್ತು ಇನ್ನೇನದ ರೈತರಿಗೆ FRP rate ದರದಲ್ಲಿ ಅದನ್ನು ತಾರತಮ್ಯ ಮಾಡ್ತಾರೆ.
ನಿರ್ಧಾರವನ್ನು ಕಬ್ಬಿನ ಬೆಲೆಯನ್ನ ನಿಗದಿ ಮಾಡ್ತಾವೆ. ಒಂದು ಕಾರ್ಖಾನೆ 2100, ಒಂದು ಕಾರ್ಖಾನೆ 3000, ಒಂದು ಕಾರ್ಖಾನೆ 3100.
ಯಾಕಂದ್ರೆ ನಮಗೆ ಬಿಜಾಪುರ ಡಿಸ್ಟಿಕ್ ಒಳಗೆ ಕೆಲವೊಂದು ಫ್ಯಾಕ್ಟ್ರಿಗಳು ರೇಟ್ ಹೆಚ್ಚದ, ಇನ್ನು ನಮ್ಮ ಭಾಗದ ಏನದ ಕೆಲವೊಂದು ಫ್ಯಾಕ್ಟ್ರಿಗಳು ಅದೇ 27 ರೂಪಾಯಿ ರೇಟ್ ಕೊಡ್ತಾರೆ.
ಇದು ಎಲ್ಲ ಹೋಗ್ಲಾಡಬೇಕು. ಜಿಲ್ಲೆಗೆ ಒಂದೇ ದರ ನಿಗದಿ ಆಗ್ಬೇಕು. ಅದು ಏನಪ್ಪಾ ಅಂದ್ರ ರೈತ ಪರವಾಗಿ ಮತ್ತು ಕೂಲಿ ಕಾರ್ಮಿಕರ ಪರವಾಗಿ ದರ ನಿಗದಿ ಆಗ್ಬೇಕು ಅನ್ನುವಂಥದ್ದು ಆಗ್ರಹ ಜಿಲ್ಲಾಧ್ಯಕ್ಷರು ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ.
ಯಾಕಂದ್ರೆ ಇಲ್ಲೇ ಪಕ್ಕದಲ್ಲಿ ನೋಡ್ಬೇಕು ಯರಗಲ್ ಫ್ಯಾಕ್ಟ್ರಿದೆಲ್ಲ ಅವೆಲ್ಲ 3100 3200 ರೇಟ್ ನಿಗದಿ ಮಾಡ್ತಾರೆ. ನಮ್ಮ KPR factory ಅವರು ಅದೇ 27 ಕೊಡುತ್ತಾರೆ. ಅದಕ್ಕೋಸ್ಕರ ನಾವು ಇವತ್ತು DC ಅವರ ಆಫೀಸ್ ಎದುರುಗಡೆ ಹೋರಾಟ ಹಮ್ಮಿಕೊಂಡಿದ್ದೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶಶಿಧರ್ ಪರಶುರಾಮ್ ನಾಯ್ಕೋಡಿ.
ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಲಮೇಲ ತಾಲೂಕಿನ ಕಬ್ಬು ಕಟಾವುದಾರರು ಮತ್ತು ಸಾಗಾಣಿಕೆದಾರರ ಕೂಲಿ ಕಾರ್ಮಿಕರ ಒಂದು 114 ರೂಪಾಯಿಯನ್ನ ಬಾಕಿ ಉಳಿಸ್ಕೊಂಡಂತ ಭ್ರಷ್ಟ KPR ಆಡಳಿತ ಮಂಡಳಿ ಇದುವರೆಗೂ ಏನಪ್ಪಾ ಅಂದ್ರೆ ಕೂಲಿ ಕಾರ್ಮಿಕರಿಗೆ 114 ರೂಪಾಯಿ ಪಾವತಿಸಿದ್ದು ಇನ್ನೂ ಪಾವತಿಸ್ತಾ ಇಲ್ಲ. ಅದರಲ್ಲಿ ಕೇವಲ 50% ಮತ್ತು 75%, ಕೆಲವೊಬ್ಬರಿಗೆ 50% ಈ ತರ ಹಣವನ್ನು ಪಾವತಿ ಮಾಡಿದಾರ. ಇದು ಎಲ್ಲ ಹೋಗಲಾಡಬೇಕು. ನಮ್ದು ಒಂದ ಬೇಡಿಕೆ ಏನಂತಂದ್ರೆ ಎಲ್ಲರಿಗೂ ಯಾರ್ಯಾರು 2023-24ರಲ್ಲಿ ಯಾರ್ಯಾರು ಆ ಕಾರ್ಖಾನೆ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡು ದುಡ್ದಾರಲ್ಲ ಅವ್ರಿಗೆಲ್ಲ 114 ರೂಪಾಯಿ ಆಗ್ಬೇಕು. ಇಲ್ಲ ಅಂತಂದ್ರೆ ನಾವು ಗೂಟಾ ಜಡದ ಗ್ಯಾರಂಟಿ ಅನ್ನುವಂತ ಆಗ್ರಹವನ್ನ ಇವತ್ತು ನಾವು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಮತ್ತು ಆ ಕಾರ್ಖಾನೆಯಲ್ಲಿ ಸುಮಾರು 3-4 ಏನಪ್ಪಾ ಅಂದ್ರ ಕಾಟ ಇದಾವೆ, ಅವು ಎಲ್ಲ ಹೋಗಲಾಡಿಸ್ಬೇಕು. ಕಬ್ ಇನ್ನ ಔಟ ಒಂದ ಕಾಟ ಆಗ್ಬೇಕಲ್ಲಿ, ಸಕ್ಕರೆ ಕಾಟನೂ ಅದೇ ಆಗ್ಬೇಕು, ಕಬ್ಬಿನ ಕಾಟನೂ ಅದೇ ಆಗ್ಬೇಕು. ಮತ್ತು ಇನ್ನೂ ಏನಪ್ಪಾ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಂದೊಂದು ಕಾರ್ಖಾನೆಯವರು ಒಂದೊಂದು ರೈತರಿಗೆ ಕಬ್ಬಿನ ದರ ನಿಗದಿ ಮಾಡ್ತಾರೆ, HNT ದರ ನಿಗದಿ ಮಾಡ್ತಾರೆ. ಇದು ಯಾವುದು ಹೋಗಲಾಡಿಸ್ಬೇಕು, ಇಡೀ ಜಿಲ್ಲೆಗೆ ಒಂದೇ ದರ ನಿಗದಿ ಆಗ್ಬೇಕು ಅನ್ನುವಂಥ ನಮ್ಮ ಆಗ್ರಹ ಐತಿ. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತಾಗಿ ಈ ಕಟಿಂಗ್ ಆರ್ಡರ್ ಕೊಡೋದಕ್ಕಿಂತ ಮುಂಚೆ ಈ ಸಾಲಿಂದ ಸಭೆಯನ್ನು ಕರಿಬೇಕು. ರೈತರು, ಆಮೇಲೆ ಕೂಲಿ ಕಾರ್ಮಿಕ, ರೈತ ಕೂಲಿ ಕಾರ್ಮಿಕರು ಹಾಗೂ ಕಾರ್ಖಾನೆಗಳ ಮಾಲೀಕರು, ಜಿಲ್ಲಾಡಳಿತ ಒಂದಾಗಿ ಈ ಸಭೆಯಲ್ಲಿ ಚರ್ಚೆ ಆಗ್ಬೇಕು. ಏನೇನೋ ಇವರ ಭ್ರಷ್ಟ ಕರ್ಮಕಾಂಡಗಳದಾವು ಅದು ಇಡೀ ನಮ್ಮ ಜಿಲ್ಲೆಗೆ ಗೊತ್ತಾಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗಿದೆ. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರ್, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ, vijayapura ಜಿಲ್ಲಾ ಸಮಿತಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.